Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಸೊ ಇಪ್ಪತ್ತೆರಡನೇ ಕಂತಿನ ಹಣವನ್ನು ರಿಸೀವ್ ಮಾಡ್ಕೊಂಡ ನಂತರ ನಮ್ಮ ಫಲಾನುಭವಿಗಳು ತುಂಬಾ ಕ್ವೆಶನನ್ನು ಮಾಡ್ತಾ ಇದ್ದೀರಾ. ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಬಂದಿಲ್ಲ ಬಂದಿಲ್ಲ ಅಂತ ನಿನ್ನೆ ತಾನೇ ಆ ಒಂದು ವಿಡಿಯೋನ ಹಾಕಿದ್ದೆ. ಅದ್ರ ಬಗ್ಗೆ ಒಂದು ಕ್ಲಾರಿಟಿಯನ್ನು ಕೊಟ್ಬಿಟ್ಟು ಆದರೂ ಕೂಡ ಇನ್ನೂ ಕಮೆಂಟನ್ನು ಮಾಡ್ತಾ ಇದ್ದೀರಾ. ಸೊ ಅದ್ರ ಬಗ್ಗೆ ಕ್ಲಾರಿಟಿಯನ್ನು ಕೊಡ್ತೀನಿ. ಇದರ ಜೊತೆಗೆ ಕೆಲವೊಬ್ರಿಗೆ ಇನ್ನೂ ಕೂಡ ಇಪ್ಪತ್ತೆರಡನೇ ಕಂತಿನ ಹಣ ಬಂದಿಲ್ಲ ಅಂತ ಹೇಳ್ತಾ ಇದ್ದೀರಾ. ಸೊ ಅಲ್ಲೊಬ್ರು ಇಲ್ಲೊಬ್ರು ಅನ್ನೋ ರೀತಿ ಕಮೆಂಟನ್ನು ಮಾಡ್ತಾ ಇದ್ದೀರಾ. Then next ಇಲ್ಲಿ ಏನು ದಿನಸಿ ಕಿಟ್ಟನ್ನು ಕೊಡ್ತೀವಿ, ಇಂದಿರಾ ಕಿಟ್ಟನ್ನು ಕೊಡ್ತೀವಿ ಅಂತ ಸರ್ಕಾರದವರು ಅನೌನ್ಸ್ ಮಾಡಿದ್ರು ಅಲ್ವಾ. ಸೊ ಅದ್ರ ಬಗ್ಗೆ ಒಂದು ಹೊಸ ಅಪ್ಡೇಟ್ ಬಂದಿದೆ. ಸೊ ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ವಿಡಿಯೋ ತುಂಬಾ ಇಂಪಾರ್ಟೆಂಟ್, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ಕೂಡ ನೋಡಿ. ಜೊತೆಗೆ ಈ ಒಂದು ಮಾಹಿತಿಯನ್ನು ಆದಷ್ಟು ಎಲ್ರಿಗೂ ಕೂಡ ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ವೇಳೆ ಏನಾದರೂ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಾ ಇದ್ದರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಎಸ್ ಫ್ರೆಂಡ್ಸ್, ನಿಮ್ಮೆಲ್ರಿಗೂ ಕೂಡ ತಿಳಿದಿರೋ ಹಾಗೆ ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೆರಡನೇ ಕಂತಿನ ಹಣವನ್ನು ಹಾಕೋದಕ್ಕೇ ನಮ್ಮ ಸರ್ಕಾರ ಆಲ್ಮೋಸ್ಟ್ ನಾಲ್ಕರಿಂದ ಐದು ತಿಂಗಳು ಟೈಮಿಂಗ್ಸನ್ನು ತೆಗೆದುಕೊಂಡಿದೆ ಅಂತಲೇ ಹೇಳ್ಬೋದು. ಸೊ ಇವಾಗ ಇಪ್ಪತ್ತೆರಡನ್ನ ರಿಸೀವ್ ಮಾಡ್ಕೊಂಡಿರುವಂತಹ ಪ್ರತಿಯೊಬ್ಬ ಫಲಾನುಭವಿಗಳು ಕೂಡ ಇಪ್ಪತ್ತ್ಮೂರನೇ ಕಂತಿನ ಹಣವನ್ನು ಯಾವಾಗ ಬಿಡುಗಡೆ ಮಾಡ್ತಾರೆ, ಸೊ ನಮ್ಮ ಖಾತೆಗೆ ಯಾವಾಗ ಬಿಡುಗಡೆ ಮಾಡ್ತಾರೆ ಅಂತ ಕೇಳಿದ್ರೆ ಒಂದು ಪಕ್ಷ ಆನ್ಸರ್ ಮಾಡ್ಬೋದು. ಇಲ್ಲೇನಂತ ಅಂತಿದ್ದಾರೆ ಅಂದರೆ ನಮ್ಮ ಖಾತೆಗೆ ಇನ್ನೂ ಕೂಡ ಬಂದೇ ಇಲ್ಲ ಅಂತ ಕಮೆಂಟನ್ನು ಮಾಡ್ತಾ ಇದ್ದೀರಾ. ಸೊ ಟೋಟಲ್ ಆಗಿ ನಿಮಗೆ ಹೇಳೋದಕ್ಕೆ ಇಷ್ಟಪಡೋದು ಏನಂತ ಅಂದರೆ ಹಣ ಬಿಡುಗಡೆ ಆಗಿಲ್ಲ. ಸೊ ಓನ್ಲಿ ಇಪ್ಪತ್ತೆರಡನೇ ಕಂತಿನ ಹಣ ಮಾತ್ರ ನಿಮಗೆ ರಿಲೀಸ್ ಆಗಿದ್ದಂಥದ್ದು. ಇಪ್ಪತ್ತ್ಮೂರನೇ ಕಂತಿನ ಹಣ ಆಗಿರ್ಬೋದು, ಇಪ್ಪತ್ನಾಲ್ಕನೇ ಕಂತಿನ ಹಣ ಆಗಿರ್ಬೋದು, ಸೊ ಬಿಡುಗಡೆ ಆಗಿಲ್ಲ. ಸೊ ಇಲ್ಲೊಂದು ಕ್ಲಾರಿಟಿ ಇರಲಿ. ಯಾಕೆಂತ ಅಂದರೆ ಕೆಲವೊಂದು ಚಾನಲ್ಗಳಲ್ಲಿ ನೋಡ್ಬಿಡ್ತೀರಾ, ಸೊ ಬಿಡುಗಡೆ ಆಗಿದೆ, ಇವತ್ತಿಷ್ಟು ಜಿಲ್ಲೆಗೆ ಬರುತ್ತೆ, ಸೊ ಇವತ್ತು ಇಷ್ಟು ಜನ ರಿಸೀವ್ ಮಾಡ್ಕೊಂಡಿದ್ದಾರೆ ಅಂತ ಹಾಗೆ ಹೀಗೆ ಅಂತ ಏನೋ ಹೇಳ್ತಾರೆ. ಬಟ್ ಯಾವುದನ್ನು ಕೂಡ ನಂಬೋದಕ್ಕೆ ಹೋಗಬೇಡಿ. ಸೊ ಹಣ ಬಿಡುಗಡೆ ಆಗಿಲ್ಲ, ಕೇವಲ ಇಪ್ಪತ್ತೆರಡನೇ ಕಂತಿನ ಹಣವನ್ನು ಮಾತ್ರ ಬಿಡುಗಡೆ ಮಾಡಿದ್ದಂಥದ್ದು ಸರ್ಕಾರ. ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರು ಏನೋ ಹೇಳ್ಬಿಟ್ರು, ಹೋದ ಅಕ್ಟೋಬರಲ್ಲೇ ಬಿಡುಗಡೆ ಮಾಡಿಬಿಡ್ತೀವಿ ಅಂತ, ಬಿಡುಗಡೆ ಮಾಡಲಿಲ್ಲ. ಸೊ ಇವಾಗ ಆನಂತರ ಏನು ಅಪ್ಡೇಟನ್ನು ಕೊಟ್ಟರು, ಮೋಸ್ಟ್ಲಿ ನವೆಂಬರ್ ಫಸ್ಟ್ ವೀಕಲ್ಲಿ ಬರ್ಬೋದು ಅಂತ ಇಲ್ಲಿ ಹೇಳ್ತಾ ಇದ್ರು. ಬಟ್ ಇವಾಗ ನೋಡ್ತಿರೋ ಪರಿಸ್ಥಿತಿ ಏನಂತ ಅಂದರೆ ಈ ವೀಕಲ್ಲೂ ಕೂಡ ಬರುವಂತಹ ಚಾನ್ಸಸ್ ಇಲ್ಲ. ಯಾಕೆಂತಂದರೆ ಯಾವುದೇ ರೀತಿಯಾದಂತಹ ಅಪ್ಡೇಟ್ಗಳಿಲ್ಲ. ಇವಾಗ ಹೊಸದಾಗಿ ಬರ್ತಿರುವಂಥ ಅಪ್ಡೇಟ್ ಏನಂತ ಅಂದರೆ ಕೆಲವೊಬ್ಬರಿಗೆ ಅಲ್ಲೊಬ್ರು ಇಲ್ಲೊಬ್ರು ಅನ್ನೋ ರೀತಿ ಏನಾಗಿದೆ, ಇಪ್ಪತ್ತೆರಡನೇ ಕಂತಿನ ಹಣವನ್ನು ಕೂಡ ಫಲಾನುಭವಿಗಳು ರಿಸೀವ್ ಮಾಡ್ಕೊಂಡಿಲ್ಲ. ಅಂಥವ್ರಿಗೆ ಆಲ್ಮೋಸ್ಟ್ ಇವಾಗ ಏನು ಮಾಡ್ತಾರೆ, ಈ ತಿಂಗಳು ಒಂದು ಟೂ ವೀಕ್, ಈ ವೀಕ್ ಆಗಿರ್ಬೋದು, ನೆಕ್ಸ್ಟ್ ವೀಕ್ ಆಗಿರ್ಬೋದು, ಸೊ ಟೈಮನ್ನು ತೆಗೆದುಕೊಂಡು ಯಾರಿಗೆ ಇಪ್ಪತ್ತೆರಡನೇ ಕಂತಿನ ಹಣ ರಿಸೀವ್ ಆಗಿಲ್ಲ, ಸೊ ಅಂಥವ್ರಿಗೆ ಒಂದು ಪೆಂಡಿಂಗ್ ಹಣ ಏನು ಉಳಿಸ್ಕೊಂಡಿದ್ದಾರೆ ಅದೊಂದು ಏನು ಕ್ಲಿಯರ್ ಮಾಡ್ತಾರೆ ಅನ್ನೋ ಒಂದು ಮಾಹಿತಿ ಬರ್ತಾ ಇದೆ ಅಂತಲೇ ಹೇಳ್ಬೋದು. ಅಲ್ಲಿಗೆ ನಾವು ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಕಂತಿನ ಹಣವನ್ನು ನಿರೀಕ್ಷೆ ಮಾಡೋದು ಯಾವಾಗ ಅಂತ ಅಂದರೆ ಆಲ್ಮೋಸ್ಟ್ ಸೆಕೆಂಡ್ ವೀಕ್ ಆನಂತರ ಅಂತಲೇ ಹೇಳ್ಬೋದು. ಸೆಕೆಂಡ್ ವೀಕ್ ಕಂಪ್ಲೀಟ್ ಆದಮೇಲೆ ಇಲ್ಲಿ ಬಿಡುಗಡೆ ಮಾಡುವಂತಹ ಚಾನ್ಸಸ್ ಇರುವಂಥದ್ದು. ಅದೇ ನೆಕ್ಸ್ಟು ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯನ್ನು ಹೊರತುಪಡಿಸಿದ್ರೆ ಅನ್ನಭಾಗ್ಯ ಯೋಜನೆಯ ಕಡೆಯಿಂದ ಹತ್ತು ಕೆ ಜಿ ಅಕ್ಕಿಯನ್ನು ಏನು ಪಡೆದುಕೊಳ್ತಾ ಇದ್ರೆ, ಸೊ ಇವಾಗ ಕೇಂದ್ರ ಸರ್ಕಾರದಿಂದ ಐದು ಕೆ ಜಿಯನ್ನು ಕೊಡ್ತಿದ್ರು, ರಾಜ್ಯದಿಂದ ಐದು ಕೆ ಜಿ ಕೊಡ್ತಿದ್ರು. ಸೊ ಇವಾಗ ರಾಜ್ಯದಿಂದ ಕೊಡ್ತಿರುವಂಥ ಐದು ಕೆ ಜಿಯನ್ನು ನಿಲ್ಲಿಸ್ಬಿಟ್ಟು ಇಂದಿರಾ ಕಿಟ್ ವಿತರಣೆ ಮಾಡ್ತೀವಿ ಅಂತ ಹೇಳಿದ್ರು. ಸೊ ಅದರಲ್ಲಿ ತೊಗರಿಬೇಳೆ, ಹೆಸರುಕಾಳು, ಉಪ್ಪು, ಸಕ್ಕರೆ, ಸೊ ಅಡುಗೆ ಎಣ್ಣೆ, ಸೊ ಈ ಒಂದು ಐದು ಐಟಮನ್ನು ಕೊಡ್ತೀವಿ ಅಂತ ಏನು ಸರ್ಕಾರದವ್ರು ಹೇಳಿದ್ರು. ಸೊ ನಮ್ಮ ಸ್ವತಃ ಆಹಾರ ಸಚಿವರಾಗಿರುವಂತಹ ಕೆ ಎಚ್ ಮುನಿಯಪ್ಪ ಸರ್ ಅವರೇ ಹೇಳಿದ್ರು. ಸೊ ಇಂದಿರಾ ಕಿಟ್ ವಿತರಣೆ ಮಾಡೋದಕ್ಕೆ ನಾವು ಟೆಂಡರನ್ನು ಕರಿಬೇಕು ಅಂತ ಕೂಡ ಹೇಳಿದ್ರು. ಬಟ್ ಇವಾಗ ಏನಂತ ಅಂದರೆ ಟೆಂಡರನ್ನು ಕರೆದು ಅದ್ರ ಬಗ್ಗೆ ಮಾತುಕತೆ ಎಲ್ಲನೂ ಕೂಡ ಕ್ಲಿಯರ್ ಆದಮೇಲೆ ಇಲ್ಲಿ ಇಂದಿರಾ ಕಿಟ್ಟನ್ನು ವಿತರಣೆ ಮಾಡುವಂಥದ್ದು. ಆಲ್ಮೋಸ್ಟ್ ಒಂದು ಮಾಹಿತಿಯನ್ನು ಕೊಟ್ಟರು, ಎಲ್ಲ ಕೂಡ ಪ್ಯಾಕಿಂಗ್ ಆಗ್ತಾ ಇದೆ, ಎಲ್ಲ ಒಂದು ಡಿಪೋಗಳಿಗಾಗಿರ್ಬೋದು, ಎಲ್ಲ ಕಡೆನೂ ಕೂಡ ಸೊಸೈಟಿಗಳಿಗಾಗ್ಬೋದು ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ ಅಂತ ಕೂಡ ಹೇಳಿದ್ರು. ಬಟ್ ಈ ತಿಂಗಳು ಕೊಡುವಂತಹ ಚಾನ್ಸಸ್ ಕಡಿಮೆ ಇದೆ, ಈ ತಿಂಗಳು ಕೊಡೋದಿಲ್ಲ ಅಂತಲೇ ಹೇಳ್ಬೋದು. ಟೆಂಡರನ್ನು ಕರೆದು ಅದರ ಪ್ರೊಸೀಜರ್ ಏನಿರುತ್ತೆ ಸೊ ಅದನ್ನೆಲ್ಲ ಕಂಪ್ಲೀಟ್ ಮಾಡಿ ಆದಮೇಲೆ ಇಲ್ಲಿ ಕಿಟ್ಟನ್ನು ವಿತರಣೆ ಮಾಡುವಂಥದ್ದು. ಈ ತಿಂಗಳು ನೆಕ್ಸ್ಟ್ ತಿಂಗಳು ಡಿಸೆಂಬರ್ ಏನಿದೆ ಸೊ ಅದು ಆಗಿರ್ಬೋದು ಕೊಡೋದು ಡೌಟ್ ಅಂತ ಇಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ ಮಾಹಿತಿಗಳ ಪ್ರಕಾರ. ಯಾಕೆಂತಂದ್ರೆ ಯಾವುದೇ ಒಂದು ಪ್ರೊಸೀಜರ್ ಆಗಲಿ ಸರ್ಕಾರದವರು ಕಂಪ್ಲೀಟ್ ಮಾಡೋದು ಕ್ವಿಕ್ ಆಗಿ ಮಾಡೋದಿಲ್ಲ. ಸೊ ಅದೆಲ್ಲರಿಗೂ ಕೂಡ ಗೊತ್ತೇ ಇದೆ. ಸೊ ಹಾಗಾಗಿ ಇಲ್ಲಿ ಬೇರೆ ಕಡೆ ಬರ್ತಿರೋ ಹರಿದಾಡ್ತಿರುವಂತಹ ಮಾಹಿತಿ ಏನಂತ ಅಂದ್ರೆ ಮೇ ಬಿ ಜನವರಿಯಿಂದ ಇಲ್ಲಿ ಕೊಡ್ಬೋದು ಇಂದಿರಾ ಕಿಟ್ಟನ್ನು ಅಂತ ಹೇಳ್ತಾ ಇದ್ದಾರೆ. ಈ ತಿಂಗಳಲ್ಲೇ ಎಲ್ಲ ಒಂದು ಟೆಂಡರನ್ನು ಕರೆದುಬಿಟ್ಟು ಬೇಕಾಗಿರುವಂತಹ ಪ್ರಿಕಾಷನ್ಸ್ ಎಲ್ಲಾನು ಕೂಡ ತೆಗೆದುಕೊಂಡು ಆದ್ಮೇಲೆ ಬಿಡುಗಡೆ ಮಾಡ್ತಾರಾ ಅಂತ ಏನಾದರೂ ಹೊಸ ಅಪ್ಡೇಟ್ ಬಂದರೆ ನಿಮಗೆ ಖಂಡಿತವಾಗ್ಲೂ ಕೂಡ ನಾನು ತಿಳಿಸ್ಕೊಡ್ತೀನಿ. ಮೋಸ್ಟ್ ಆಫ್ ಪೀಪಲ್ಸ್ ಹೇಳ್ತಿರುವಂಥ ಪ್ರಕಾರ ಜನವರಿಗೆ ಇಲ್ಲಿ ಕೊಡುವಂತಹ ಸಾಧ್ಯತೆ ಇದೆ. ಸೊ ಹಾಗಿದ್ರೆ ಅಲ್ಲಿವರೆಗೂ ಕೂಡ ಅಕ್ಕಿನ ಕೊಡ್ತಾರಾ ಅಥವಾ ಏನಾದರೂ ಅದನ್ನು ಕೂಡ ನಿಲ್ಲಿಸ್ತಾರಾ ಅಂತ ನೀವು ಕೇಳ್ಬೋದು. ಹಾಗೇನಿರೋದಿಲ್ಲ. ಯೂಶುವಲ್ ಆಗಿ ಯಾವ ರೀತಿ ನೀವು ಹತ್ತು ಕೆ ಜಿಯನ್ನು ಪಡೆದುಕೊಳ್ತಾ ಇದ್ದೀರಾ ಸೊ ಅದೇ ರೀತಿ ಕೊಡ್ತಾರೆ. ಆನಂತರ ಏನು ಇಂದಿರಾ ಕಿಟ್ಟನ್ನು ಕೊಟ್ಟಂತಹ ತಿಂಗಳಲ್ಲಿ ಏನು ಮಾಡ್ತಾರೆ, ಐದು ಕೆ ಜಿ ಅಕ್ಕಿಯನ್ನು ಕಡಿಮೆ ಕೊಡ್ತಾರೆ ಅಷ್ಟೇ. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಂತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡೋದು ಮರಿಬೇಡಿ. Thank you for watching.